ಸರ್, ಇನ್ನೊಂದು ಪ್ರಿಯಾಂಕ್ ಖರ್ಗೆ ಅವರು ಇವತ್ತು ಇನ್ನೊಂದು ಪತ್ರ ಬರೆದಿದ್ದಾರೆ ಸರ್.
ಸರಿಗ
ಸರ್ಕಾರಿ ನೌಕರರು RSS ಚಟುವಟಿಕೆಗಳಲ್ಲಿ ಭಾಗವಹಿಸಿದ್ರೆ ಆ ಥರದ್ದು ಆಗಬಾರ್ದು ಅಂತ ಸಿಎಂ ಇನ್ನೊಂದು ಪತ್ರ ಬರೆದಿದ್ದಾರೆ. ಆ ಥರದ್ದು ಕಡಿವಾಣ ಹಾಕಬೇಕು.
ಸುತ್ತೋಲೆ ಹೊರಡಿಸ್ಬೇಕು, ಕಡಿವಾಣ ಹಾಕಕ್ಕೆ ಭಾಗಿಯಾದರೆ ಅವರ ಮೇಲೆ ಶಿಸ್ತು ಕ್ರಮ ಆಗುತ್ತೆ ಅನ್ನುವಂಥದ್ದು ಸುತ್ತೋಲೆ ಹೊರಡಿಸ್ಬೇಕು ಅಂತ ಪತ್ರ ಬರೆದಿದ್ದಾರೆ. ನಿಯಮ ಇದೆ ಆ ಥರದ್ದು ಅಂತ.
ಅದನ್ನು ಚರ್ಚೆ ಮಾಡ್ಬೋದು.
ಅಲ್ಲ, ಈ ನಿಯಮ ಇದ್ರೂ ಕೂಡ ನಿಯಮ ಮೀರಿ ಸರ್ಕಾರಿ ನೌಕರರು ಭಾಗಿಯಾಗ್ತಾ ಇದ್ದಾರೆ.
ನೋಡಿ, ಈಗಾಗಲೇ ಇದಕ್ಕೂ ಕೂಡ ಏನು ಸರ್ಕಾರಿ ಸ್ಥಳಗಳಲ್ಲಿ ಯಾವುದೇ ಕಾರ್ಯಕ್ರಮಗಳನ್ನು ಮಾಡೋದಕ್ಕೆ ಯಾವುದೇ ಸಂಘ ಸಂಸ್ಥೆಗಳಿರ್ಬೋದು, ಧಾರ್ಮಿಕ ಸಂಸ್ಥೆಗಳಿರ್ಬೋದು, ಅಥವಾ ಬೇರೆ ಯಾವುದೇ ಖಾಸಗಿ ವಿಚಾರಕ್ಕೆ ಪರ್ಮಿಷನ್ ತಗೋಬೇಕು ಅಂತ ಈಗಾಗಲೇ ಇದೆ. ಅದೇನು ಹೊಸದೇನಲ್ಲ. ಅದನ್ನು ಎನ್ಫೋರ್ಸ್ ಮಾಡಿಲ್ಲ ಇಲ್ಲಿವರೆಗೂ. ಕೆಲವು ಸಂದರ್ಭದಲ್ಲಿ ಮಾಡಿದ್ದಾರೆ, ಹಿಂದೆನೂ ಮಾಡಿದ್ದಾರೆ. ಈಗ ಬೇರೆ ಬೇರೆ ಜಾಗಗಳನ್ನು 2-3 ಜನ ಕೇಳ್ತಾರೆ, ಒಂದೇ ಜಾಗ 2-3 ಜನ ಕೇಳ್ತಾರೆ. ಅಂಥ ಟೈಮ್ನಲ್ಲಿ ಪೊಲೀಸ್ನವರು ಎಕ್ಸಾಮಿನ್ ಮಾಡಿ ಯಾರಿಗೋ ಒಬ್ರಿಗೆ ಪರ್ಮಿಷನ್ ಕೊಡ್ತಾರೆ ಅಥವಾ ಕೊಡೋದೇ ಇಲ್ಲ. ಈ ಥರದ್ದೆಲ್ಲ ಇದೆ, ರೂಲ್ಸ್ ಅಂತೂ ಇದೆ. ಅದನ್ನು ನಾವು ಸೀರಿಯಸ್ ಆಗಿ ಇಂಪ್ಲಿಮೆಂಟ್ ಮಾಡಿಲ್ಲ. ಈಗ ಏನು ತೀರ್ಮಾನ ತಗೊಳುತ್ತೆ ಕ್ಯಾಬಿನೆಟ್ಟು ನೋಡಬೇಕು.